ಗುಂಡಮ್ಮ ನೋಡ, ರಾಮ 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 ಸೀತ. ಎರಡು ಕೈಲಿ ಬಡಿದ್ಯಲ್ಲ ಬಡಿ ಮನ್ನಿಗೆ, ಹಂಗೆ ರಾಮ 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 ಸೀತ ಜಯ ಜಯ ರಾಮ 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 ರಾಮ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಂತ ಸೂಪರ್ ಆಗಿದೆ. ಇವಾಗ ಯಾವಾಗ ಶುರು ಮಾಡಿ ನಾನು ನಿಮ್ಮ Ganavivijay. ಒಂದೊಂದು ಲೈಕ್ ಮಾಡಿ, ವಿಡಿಯೋ ನಾವು ಫುಲ್ ನೋಡಿ ಸ್ಕಿಪ್ ಮಾಡಲೇ. ಇಬ್ರು ಮಕ್ಳಿಗೂ ಇವಾಗ ಸ್ನಾನ ಮಾಡಿಸ್ಬೇಕು. ಎಷ್ಟು ಬೆಳಗಿನ ಸಾಯಂಕಾಲವರೆಗೂ ಎಷ್ಟು ಆಟ ಆಡ್ತಾರೆ ಗೊತ್ತಾ ಫ್ರೆಂಡ್ಸ್, ಮನೇಲಿ ಫುಲ್ಲು ಅಂತಾರೆ. ಒಂದು ತಿನ್ನೋದು ಕೊಟ್ರೆ ಫುಲ್ ಅನ್ನೋದು. ನಮ್ ದಿವ ಫಸ್ಟ್ ಈ ತರ ಇರ್ಲಿಲ್ಲ ಪಾಪುನಲ್ಲೆಲ್ಲ. ಇವಾಗ ಇವಾಗ ಮನೆ ತುಂಬಾ ಅಂಡೋದು, ಖುಷಿನೂ ಅಂಡೋದು. ಇಬ್ರು ಚೂರು ಕಡಿಮೆ ಫ್ರೆಂಡ್ಸ್, ಕಚ್ಚಾಡೋದ್ರಲ್ಲಾಗ್ಲಿ ಅಂಡೋದ್ರಲ್ಲಾಗ್ಲಿ. ನಂಗೇನಿಲ್ಲ, ಬೆಳಗಿನ ಸಾಯಂಕಾಲವರೆಗೂ ಎಷ್ಟು ಬೇಕಾದ್ರೆ ಅಂಟ್ಕೊಳ್ಳಿ, ಆಮೇಲೆ ಬಿಡ್ತೀನಿ. ಆಮೇಲೆ ರಾತ್ರಿ ಕೆಲಸ ಮಾಡಿ ಎಲ್ಲ ಮುಗಿಸಿ ಮನೆಗೆ ಹೋಗ್ತೀನಿ, ಆ ಥರ ಮಾಡ್ತೀನಿ. ಬೆಳಗ್ಗೆನೂ ಕ್ಲೀನಾಗಿರುತ್ತೆ. ಮತ್ತೆ ಸ್ಟಾರ್ಟು ಬೆಳಗ್ಗೆ ಒಂದು ಎಷ್ಟು ಇಬ್ರು ಎದ್ದೇಳೋದು 8:30 8 ಗಂಟೆ ಎದ್ದೇಳ್ತಾರೆ. ನಮ್ಮ ಒಳಗಡೆ ಫ್ಯಾನ್ ಹಾಕ್ಬಿಟ್ಟು ಬಾಗಿಲು ಹಚ್ಕೊಬಿಟ್ಟು ಬಂದ್ಬಿಟ್ಟಿರ್ತೀನಿ. ಕೆಲಸ ಎಲ್ಲ ಮುಗಿಸ್ಕೊತೀನಿ 8:30 ಅಷ್ಟೊತ್ತಿಗೆ ಎಲ್ಲ ಕೆಲಸನೂ. ಇಬ್ರು 8:30ಯಿಂದ ಸ್ಟಾರ್ಟ್ ಮಾಡ್ತಾರೆ ಮನೆ ತುಂಬಾ ಅಂಡಕ್ಕೆ. ನೋಡಿ ಇಲ್ಲಿ ಏನೋ ಕುರ್ಕುರೆ ಏನೋ ತಗೊಂಬಂದಿದ್ರು ನಮ್ಮನೆಯವರು. ಅವ್ನು ಕೇಳ್ತಿದ್ದ ಗೋಬಿ ಕೇಳ್ತಿದ್ದ ಅವನು, ಗೋಬಿ ಇಲ್ಲ ಅಂತ ಅಂದ್ರು. ಅವ್ರು ನಂಗೆ ಗೊತ್ತು, ಇದ್ರೂನು ಬೇರೆ ಕಡೆ ಹೋಗಿ ತರ್ಬೋದಾಯ್ತು, ಒಂದ್ ಕಡೆ ಇಲ್ಲ ಅಂದ್ರೆ ಇನ್ನೊಂದ್ ಕಡೆ ಹೋಗಿ ತರ್ಬೋದಾಯ್ತು. ನಾನ್ ತಿನ್ನಲ್ವಲ್ಲ, ನಾ ಇವಳಿಗೆ ಯಾಕೆ ತೋರ್ಸ್ಕೊಂಡ್ ತಿನ್ನೋದು ಅಂದ್ಬಿಟ್ಟು ತಂದಿರಲ್ಲ ಅನ್ಸುತ್ತೆ. ಅದರಿಂದ ಕುರ್ಕುರೆ ತಂದಿದ್ದಾರೆ. ಕುರ್ಕುರೆ ಎಲ್ಲ ಫುಲ್ ಬರ್ತಾನೆ ಹ್ಯಾಂಡಿ ನೋಡಿ, ಎಲ್ಲ ಆಪಲ್ ಜಜ್ಜಿತವನ್ ಇವಾಗ. ಕುಯ್ ಕೊಡ್ತೀನಿ ಮತ್ ಕೊಡು ಮೊನ್ನೆ ಅಂದ್ರೆ ಬಿಡು.
ಸೊ ಫ್ಯಾಕ್ಟ್ರಿಲಿ ಪೂಜೆ ಮಾಡಿದ್ರು ಇವತ್ತು, ಶುಕ್ರವಾರ ಅಲ್ವಾ? ಸೊ ಕಡಲೆಪುರಿ ನಾನು ತಿಂದು ಮಿಕ್ಕಿದ್ದು
ಅಂದ್ರೆ ಬೇರೆ ರೀತಿ ಐತಿ ಕಡಲೆಪುರಿ, ಫುಲ್ಲು ವೈಟ್ ಇರೋದು, ಮಿಕ್ಸ್ ಮಾಡ್ತಾರೆ ಬೇರೆ ರೀತಿ ಇದೆ. ಓ, ಇನ್ನೊಂದು ಬಾಳೆಹಣ್ಣು ಇದೆಯಾ?
ಅರ್ಧ ತಿಂದ್ಬಿಟ್ಟು ತಗೊಂಬಂದರೆ ಅವನಿಗೆ ಅದರೊಳಗೆ ಕಾಯಿ ಬಾಳೆಹಣ್ಣು ಹುಡುಕ್ತಾ ಇದ್ದಾನೆ.
ಇದೇಂತ ಇದು?
ಸೊ ನನಗಿಷ್ಟ ಅಂತ ತಗೊಂಬಂದಿದ್ದೀನಿ. ಅದ್ರದ್ದು ಪಲ್ಯ
ಮೊಟ್ಟೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ, ನಮ್ಮ ಅಮ್ಮ ಮಾಡ್ಕೊಟ್ಟಿತ್ತು ಪ್ರೆಗ್ನೆಂಟ್ ಅಲ್ಲಿ, ಇನ್ನೂ ತಿನ್ಬೇಕು ಅನ್ಸಿತ್ತು, ಮಾಡಿದ್ದೆ. ಇಷ್ಟು ಫ್ರೆಂಡ್ಸ್ ಇಷ್ಟೇ ತಂದಿದ್ರು. ಇದನ್ನ ಫ್ರೈ ಮಾಡ್ಬಿಟ್ರೆ ಫುಲ್ಲು ಸ್ವಲ್ಪ ಇಷ್ಟೇ ಇಷ್ಟ ಆಗ್ಬಿಡುತ್ತೆ ಫ್ರೈ ಮಾಡಿದ್ರೆ. ಅದರಿಂದ ಯಾರಿಗೂ ಸಾಕೆ ಆಗ್ಲಿಲ್ಲ ಅಲ್ಲ ಮುದ್ದವಾಗ.
ಹ್ಞೂ
ಚೆನ್ನಾಗಿ ಮಾಡಿದ್ರು ನಮ್ಮ ಅಮ್ಮ ಮೊಟ್ಟೆ ಹಾಕಿ, ನೆನಪಾಗ್ತಾ ಐತೆ. ನಾನು ಮಾಡ್ತೀನಿ ಹಂಗೆ ಮೊಟ್ಟೆ ಹಾಕಿ.
ಓಕೆ.
ಅಮ್ಮನ ತಿಳ್ಕೊತೀನಿ ಫಸ್ಟು ಹೆಂಗ್ ಮಾಡುತ್ತೆ ಅಮ್ಮ ಅಂತ. ನನಗೆ ಗೊತ್ತಿಲ್ಲ ಇದನ್ನ ಹೆಂಗ್ ಮಾಡೋದು ಏನು ಅಂತ, ಯಾವಾಗ ಹಾಕೋದು ಏನು ಅಂತ ಪ್ರತಿಯೊಂದು ತಿಳ್ಕೊಂಡು ಮಾಡ್ತೀನಿ.
ಹ್ಞೂ ಸರಿ. ಯಾವತ್ತಾ?
ಯಾವತ್ತಾಗುತ್ತೋ ಇವತ್ತಂದ್ರೆ ಇವತ್ತೆ,
ಹ್ಞೂ ಸರಿ, ಓಕೆ.
ಇವತ್ತು ಬೇಡ.
ಹ್ಞೂ
ಸಂಡೇ ಹೆಂಗಿದ್ರು ಚಿಕನ್ ಏನು ತಿನ್ನಲ್ಲ ಅಲ್ಲ, ಅದರಿಂದ
ಹಬ್ಬದ ದಿನ. ಹಬ್ಬ ಯಾವತ್ತು? ಭಾನುವಾರನ ಸೋಮವಾರ?
ಸೋಮವಾರ ಅಂತ ನೀವೇ ಹೇಳಿದ್ರಲ್ಲ, ನಾನು ನೋಡಿಲ್ಲ ಕ್ಯಾಲೆಂಡರ್ನ. ನಾನು ಸೋಮವಾರನೂ ಭಾನುವಾರನೂ ಅಂತ ಹೇಳ್ತೀನಿ. 2 ದಿನನೂ ಹಬ್ಬ ಮುದ್ದು, ನಂಗೆ ಚಿಕನ್ ಬೇಕು ಅಂತಿದ್ದೆ ಫ್ರೆಂಡ್ಸ್. ಅದಕ್ಕೆ 2 ದಿನ
ಸಂಕ್ರಾಂತಿಲಿ ಚಿಕನ್ ತಿಂತಾರೆ ಗೊತ್ತಾ?
ತಿಂತಾರೇನೋ ಒಬ್ರೊಬ್ರು, ನಾವು ತಿನ್ನಲ್ಲ.
ಏ ನಾವೇ ಮಾಡ್ಕೊಂಡು ತಿಂದಿದ್ದೀವಿ ಒಂದ್ಸಲ, ನನಗೆ ನೆನಪೈತಿ.
ಹೌದಾ, ಗೊತ್ತಿಲ್ಲ ನನಗೆ.
ಹ್ಞೂ ಅವರೆಕಾಯಿನಲ್ಲಿ ಹುಳನೇ ತಿಂತಾರಂತೆ ಹಬ್ಬದ ದಿನ ಮಾತ್ರ.
ನಾ ಅದ್ರ ಮಾತ್ರ ತಿಂತಿದ್ದು. ಏನು ಗೊತ್ತ? ಹೌದಾ?
ಹ್ಞೂ
ಓ ಕರೆಕ್ಟ್, ಕರೆಕ್ಟ್.
ಚಿಕನ್ ತಿನ್ಬೋದು.
ಸೊ ಹಾಗೆ ನಿನ್ನೆ ಸ್ಯಾರಿ ಬ್ಲೌಸ್ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ ಎಲ್ಲರೂ, ತುಂಬ ಜನ ನೋಡಿದ್ದೀರಾ. ಸೊ ಎಲ್ಲರಿಗೂ thank you, thank you so much.
Thank you. ಇದೇ ರೀತಿ ನೋಡ್ತಾ ಸಪೋರ್ಟ್ ಮಾಡಿ ಪ್ಲೀಸ್. ಇದೇ ರೀತಿ ನೋಡ್ತಾ ಸಪೋರ್ಟ್ ಮಾಡಿ. ಎಷ್ಟು ಜನ ನೋಡ್ತೀರಾ ಅಷ್ಟರಲ್ಲಿ ಅರ್ಧ ಜನ ಲೈಕ್ ಮಾಡಿರ್ತೀರಾ, ಇಲ್ಲಾಂದ್ರೆ ಲೈಕೇ ಮಾಡಿರಲ್ಲ. ಪ್ಲೀಸ್ ಲೈಕ್ ಮಾಡಿ.
ಲೈಕ್ ಮಾಡಿದ್ರೆ ಇನ್ನೊಂದು 10 ಜನಕ್ಕೆ ಜಾಸ್ತಿ ಜನಕ್ಕೆ ತೋರಿಸುತ್ತೆ ಯೂಟ್ಯೂಬು. ಸೊ ನೀವು ನೋಡೋದ್ರ ಜೊತೆಗೆ ಒಂದು ಲೈಕ್ ಮಾಡಿ. ಸೊ ಫ್ರೀ, ದುಡ್ಡೇನು ಖರ್ಚಾಗಲ್ಲ.
ನಾನು ಇವಾಗ ನೋಡ್ತಾ ಇದ್ದೀನಿ, ಕಮೆಂಟ್ಸ್ ನೋಡ್ತೀನಿ ಹೆಂಗಿದ್ರು ಅನ್ನಲ್ಲ, ಅದರಿಂದ ಲೈಕ್ ನೋಡ್ತೀನಿ. ಕಮೆಂಟ್ಸ್ಗಿಂತ ಲೈಕೇನೆ ಇದು ಅನ್ನಂಗೆ ಅನ್ಸ್ಬಿಡುತ್ತೆ ನನಗೆ. ಅಷ್ಟೊಂದು ಕಮೆಂಟ್ಸ್ ಬೇರೆದಕ್ಕೆಲ್ಲ ಐತೆ, ಕಮೆಂಟ್ ಕಡಿಮೆನೆ, ಆದ್ರೆ ಅಷ್ಟೊಂದು ನಾವು ರಿಪ್ಲೈ ಕೊಟ್ಟಿಲ್ಲ, ಅದರಿಂದ ಅಷ್ಟೊಂದು ಅನ್ಸಿತ್ತು. ಆದ್ರಿಂದ ಲೈಕೇ ಕಡಿಮೆ ಅನ್ಸುತ್ತೆ ನನಗೆ. ಒಂದೊಂದ್ಸಲ 1, 2, ಒಂದು 20 ಆ ಥರ ಇರುತ್ತಲ್ಲ, ಅದರಿಂದ ಲೈಕ್ ಮಾಡಿ ಪ್ಲೀಸ್.
ಸರಿ, ಓಕೆ,
ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಬ್ಲೌಸ್ದು ರೈಟ್ ಎಷ್ಟು ಹಂಗೆ ಹಿಂಗೆ ಅಂತೆಲ್ಲ ಕೇಳಿದ್ದೀರಾ. ಆ ಬ್ಲೌಸ್ ರೈಟ್ 6000, ನಾವು ಕೊಟ್ಟಿದ್ದು 5400 ಅಲ್ಲ ಮುದ್ದು.
ಹೌದು,
ಅದನ್ನು 600 ಏನೋ ಡಿಸ್ಕೌಂಟ್ ಮಾಡಿಲ್ಲ ಅವರು, ಮಾಡಿಸಿದ್ರು ಇವರು.
ಡಿಸ್ಕೌಂಟ್ ಮಾಡಿದ್ರು, ನಾವು ಮಾಡಿಸಿದ್ದು.
ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ದುಡ್ಡಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಇದ್ರೂ ಇಲ್ಲ ಇಲ್ಲ ಅಂತ ಹೇಳ್ಬೇಡ್ದು ಅಂತ ಹೇಳೋರು ನನ್ನ ಸಬ್ಸ್ಕ್ರೈಬರ್ ಯಾರೋ ಅಂತದ್ರಲ್ಲಿ ಇಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತೀವಿ ಅಂತ ಅಂದ್ರು. ಅವರು ಡಿಸ್ಕೌಂಟ್ ಮಾಡ್ಕೊಂಡ್ರು. ಅಷ್ಟೊಂದು ಕೊಟ್ಟಿದ್ವಲ್ಲ. ಆಮೇಲೆ ಲೆಹಂಗಾನು ಒಲೆದಿತ್ತು, ಲೆಹಂಗಾ ಅದನ್ನು ಒಲೆ ಕೊಟ್ಟಿದ್ದು. 4 ಬ್ಲೌಸು ಒಂದು ಲೆಹಂಗಾ. ಲೆಹಂಗಾ ಎಲ್ಲಿ ತೊಗೊಂಡಿದ್ದು ಅಂತ ಕೇಳಿದ್ರಿ ನೀವು. ಲೆಹಂಗಾ ಎಲ್ಲಿ ತೊಗೊಂಡಿದ್ದು? ಇಲ್ಲೇನೆ ಒಂದು ಶಾಪಲ್ಲಿ ತೊಗೊಂಡಿದ್ದು. ಅದು 2000 ಇಲ್ಲೇನೆ ದಾಸರಳ್ಳಿಯಲ್ಲೇ ತೊಗೊಂಡಿದ್ದು.
ಹಾಗೆ ಒಂದು ಬ್ಲೌಸ್ಗೇನೋ 1500 ಆಯಿತು, ಇನ್ನು ಮಿಕ್ಕಿದವಾಗೆಲ್ಲ ಕಡಿಮೆನೆ ಪ್ರೈಸು. ಆಮೇಲೆ ಸ್ಯಾರಿ ಫಾಲ್ಸ್ಗೆ 400 ಆ ಥರ ಏನೇನೋ ಚಾರ್ಜಸ್ ಮಾಡಿದ್ದಾರೆ. ಸಪ್ರೇಟ್ ಚಾರ್ಜಸ್ಸು, ಒಂದೇ ಥರ ಅಲ್ಲ. ಸೊ ಒಂದು ಬ್ಲೌಸಿಗೆ ಮಾತ್ರ 1500, ಇನ್ನು ಮಿಕ್ಕಿದವಕ್ಕೆ ಕಡಿಮೆನೆ, 1000 ಒಳಗೇನೆ. ಸೊ ಟೋಟಲ್ 5400 ಆಯಿತು. ನೆನ್ನೆ ವಿಡಿಯೋದಲ್ಲಿ ಹೇಳ್ಬೇಕಾಯ್ತು, ಹೇಳಿರಲಿಲ್ಲ, ಮರ್ತೋಗಿದ್ದು. ಸೊ ಅದಕ್ಕೆ ಕಮೆಂಟ್ ಹಾಕಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಸೇರಿಸ್ತಾ ಇದ್ದೀವಿ ಅದನ್ನು.
ಇವಾಗ ಅಡ್ಗೆ ನಿಜ ಫ್ರೆಂಡ್ಸ್ ತಲೆನೇ ಹೋಗ್ಬಿಡುತ್ತೆ. ಮಕ್ಳು ಮಾತಾಡೋದು, ಇವ್ನು ಅವ್ನು ಕೊಡ್ದ, ಅವನು ಅಮ್ಮ ಇಲ್ಲಿ ನೋಡು, ಅಮ್ಮ ಇಟ್ಟದು, ಒಳದು ಒಳದು ಫುಲ್ಲು ತಲೆನೋವು ಹೋಗ್ಬಿಟ್ಟಿತ್ತು. ರೀ ಫೋನ್ ಮಾಡ್ಬಿಟ್ಟು ತಲೆನೋವು ಮಾತ್ರೆ ತಗೋಬನ್ನಿ ಅಂತ ಹೇಳಿದ್ದೀನಿ. ಅಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಇವತ್ತು ಇಬ್ರು ಅಣ್ಣ ತಮ್ಮ.
ನೋಡಿ ಗೈಸ್, ನಿನ್ನೆ ಡ್ಯೂಟಿಯಿಂದ ಬಂದ ತಕ್ಷಣ ನನ್ನ ಮಗ ಮೊನ್ನೆ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟಿದ್ದ. ಅದಕ್ಕೆ ಅವ್ನು ಮಾಡ್ಕೊಟ್ಟಿರ್ತಾನಲ್ಲ, ನಾನಾದರೂ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಟ್ಟಿರೋ ನಮ್ಮ ನವಿ ಬಿಸಿ ಬಿಸಿ ಕಾಫಿನ. ಇವತ್ತು ಯಾವುದು ಇಲ್ಲ, ಎಲ್ಲ ಮರ್ತೋದ್ರು ಒಂದೇ ದಿನಕ್ಕೆ ಅಲ್ವೇನ್ರಿ? ಇವತ್ತು ಅವ್ರಿಗೆ ತಲೆನೋವ್ತೈತೆ, ನಾವೇ ಮಾಡ್ಕೊಡ್ಬೇಕಂತೆ.
ಹ್ಞೂ
ಸೊ ಅವ್ರು ಕಾಫಿ ಕುಡಿಯಲ್ಲ, ಶುಗರ್ಲೆಸ್ ಕುಡಿಯೋಕೆ ಇಷ್ಟನೂ ಆಗಲ್ಲ ಅವ್ರಿಗೆ. ಮಾಡ್ಕೊಡೋಣ ಶುಗರ್ಲೆಸ್?
ಬೆಲ್ಲದು ಬೆಲ್ಲದು
ಬೆಲ್ಲದ ಚೆನ್ನಾಗಿರಲ್ಲ ಏಟು.
ಪರವಾಗಿಲ್ಲ.
ಅಲ್ಲಿ ನೋಡಿ ಒಬ್ಬ ಸುಬ್ಬ ಚಡ್ಡಿ ಹಾಕೋದೆಲ್ಲ ಓಡಾಡ್ತಾ ಇದ್ದಾನೆ. ಈ ಮಕ್ಳಿಗೆ ಅದು ಹೆಂಗೆ ಕಲ್ಸೋದು ಗೊತ್ತಿಲ್ಲ, ಶಿಸ್ತಾಗಿರೋದ.
ಏನ್ ಕಲ್ತ್ಕೊಂಡ್ ಹೋಗೋದಿಲ್ಲ,
ತುಂಬ ಟೈಮ್ ಹಿಡಿಯುತ್ತೆ ಅನ್ಸುತ್ತೆ. ಎಷ್ಟು ಹೇಳಿದ್ರು ಕೇಳಲ್ಲ ಗೈಸ್. ಚಡ್ಡಿ ಹಾಕಿದ್ರೆ ನಾನು ಎಲ್ಲ ಟೈಮಲ್ಲಿ ಬಿಚ್ಚಾಕ್ಬಿಡ್ತೇನೆ. ನಾನು ಇದ್ದಾಗ ಹಾಕೊಂಡಿರ್ತಾನೆ, ಇವಾಗಿನ ಬಂದಿದ್ದೀನಲ್ವ, ಸ್ನಾನ ಮಾಡಿಸ್ಬೇಕಲ್ಲ ಅಂತ ಬಿಟ್ಟಿದ್ದೀನಿ ನಾನೇ. ಸೊ ಆಗಲೇ ಏನ್ರಿ ಇವತ್ತಲೇ ಕಟ್ ಮಾಡಿ ಹಾಕ್ತಾ ಇದ್ದೀರಾ?
ಇವತ್ತೇ ಮಾಡ್ಬಿಡೋಣ ಅಂದ್ಬಿಟ್ಟು.
ವೇಸ್ಟ್ ಆಗಿಬಿಡುತ್ತೆ ಅಂತನಾ? ಅಥವಾ ಒಣಗೋಗ್ಬಿಡುತ್ತೆ ಅಂತ?
ವೇಸ್ಟ್ ಆಗುತ್ತೆ ಅಂತಲ್ಲ, ಮೊಟ್ಟೆ ಹಾಕೊಂಡು ತಿನ್ನಕ್ಕಾಗಲ್ಲ, ಬರೀ ಹಂಗ್ ಮಾತ್ರ ತಿನ್ನಕ್ಕಾಗುತ್ತೆ.
ಒಣಗೋಗ್ಬಿಡುತ್ತೆ. ನಾಳೆ ಶನಿವಾರ ತಿನ್ನಲ್ಲ ಅಂದ್ಬಿಟ್ಟು.
ನಾಳೆ ಶನಿವಾರ ತಿನ್ನಲ್ಲ, ಮತ್ತೆ ಭಾನುವಾರನು ಬೇಡ ಅಂತ ಇದ್ದೀರಾ. ಏ ಮೊಟ್ಟೆ ಅದು ನೀನ್ ಏನ ಮಾಡಿದೀರ ಮಗ್ನೆ ನೀವು ಮೊಟ್ಟೆನಾ? ಹಾ, ಎಲ್ಲ ಎಡ್ಕುತ್ತಲ್ಲ.
ಸೊ ಇದು ಇದ್ರ ಜೊತೆಗೆ ಕಾಂಬಿನೇಷನ್ ಚಪಾತಿ, ರೊಟ್ಟಿ, ಪೂರಿ ಯಾವತ್ತು ಮಾಡ್ತೀವಿ?
ಚೆನ್ನಾಗಿರುತ್ತೆ. ಆದ್ರೆ ನೀವು ಬೇಡ ದೋಸೆಗೆ ಮಾಡೋಣ ಅಂದ್ರಲ್ಲ,
ಎಸ್, ದೋಸೆ ಚೆನ್ನಾಗಿರುತ್ತೆ. ಸೊ ಹಾಗೆ ಒಬ್ಬರು ಫೇಸ್ಬುಕ್ಕಲ್ಲಿ ಅಥವಾ ಯೂಟ್ಯೂಬಲ್ಲೋ ಕಮೆಂಟ್ ಹಾಕಿದ್ರು, ಒಲೆ ಎಲ್ಲಿ ತೊಗೊಂಡ್ರಿ, ಇದು ಯಾವುದು ಅಂತ. ಸೊ ಇದು ಬಂದು ಪಿಜನ್, ಈ ಕಂಪ್ನಿ ಬಂದು ನಾನು ಮದುವೆ ಮುಂಚೆನೇ ತಗೊಂಡಿದ್ದು. ಗ್ಯಾಸ್ ತಗೋಬೇಕಾದ್ರೆ ಕೊಟ್ಟಿರ್ತಾರಲ್ಲ ಒಂದು, ಆ ಒಲೆ ಹಾಳಾಗಿತ್ತು. ಅದಕ್ಕೆ ನಾನೇ ಹೋಗ್ಬಿಟ್ಟು ಅದನ್ನು ರಿಪೇರಿ ಮಾಡಿಸೋ ಬದಲು ಇದನ್ನೇ ತಗೊಂಬರೋಣ ಅಂತ 3000 ಏನೋ ಕೊಟ್ಟಿದ್ದೆ ಅವಾಗ, ಒಂದು 4-5 ವರ್ಷದ ಹಿಂದೆ.
ಹೌದಾ?
ಚೆನ್ನಾಗಿದೆ, ಅವಾಗಿಂದ ಏನು ರಿಪೇರಿಗೆ ಬಂದಿರಲಿಲ್ಲ, ಇವಾಗಲೇ ರಿಪೇರಿಗೆ ಬಂದಿದ್ದದು. ಚೆನ್ನಾಗಿ ಒಯ್ಯುತ್ತೆ, ಏನು ಮೋಸ ಇಲ್ಲ. ನಮ್ಮ ನವಿ ಬೇಡ ರೀ, 3 ಒಲೆ ಇರೋದು ಚೇಂಜ್ ಮಾಡೋಣ ಅಂತಿದ್ರು.
ಅದು ಎಲ್ಲ ಸಿಸ್ಟರ್ಗೂ ಹಳೆ ಸಬ್ಸ್ಕ್ರೈಬರಿಗೆ ಗೊತ್ತು ಏನಕ್ಕೆ ಅಂತ.
ಸದ್ಯಕ್ಕೆ 3 ಒಲೆ ಇದ್ರೆ ಏನು ಜಗಳ ಆಡ್ತಾರೆ ಅಂತ ನಮ್ಮ ನವಿ ಹೇಳಿದರು. ಸೊ ಅದರಿಂದ ಚೇಂಜ್ ಮಾಡೋಣ ಅಂತ ಸದ್ಯಕ್ಕೆ ಒಂದು ಸ್ವಲ್ಪ ದಿನ ಓಡಲಿ, ಆಮೇಲೆ ಬೇಕಾದ್ರೆ 2 ಒಲೆ ಇಲ್ಲ 4 ಒಲೆದು.
ನನಗೆ ಯಾರು ಹೇಳಿದನ್ನ ನಾನು ಹೇಳ್ದೆ ಅಷ್ಟೇನೆ.
ಓಕೆ ಮೇಡಮ್, ನಿಮ್ಗೇನು ಗೊತ್ತಿಲ್ಲ ಅಂತ ಗೊತ್ತು, ನೀವು ಯಾರಾದರೂ ಹೇಳಿದ್ದು ತಿಳ್ಕೊಂಡು ಹೇಳ್ತೀರಾ ಅಂತ.
ಆದ್ರೆ ನಮ್ಗೆ ಏನಪ್ಪ ಗೊತ್ತು.
ಅಫ್ಕೋರ್ಸ್ ಚೈಲ್ಡ್
ಆದ್ರೂ ಜಗಳ ಆಡೋದ್ ನಿಲ್ಸ್ತೀವ ಹೇಳು?
ಇಲ್ಲ,
ಯಾರ ಮನೆಲ್ಲ ನಿಲ್ಲುತ್ತಾ ಜಗಳ ಆಡೋದು?
ನೋ ವೇ, ಚಾನ್ಸೇ ಇಲ್ಲ.
ಯಾವ್ದೇ ಕಾರಣಕ್ಕೂ ನಿಲ್ಲಲ್ಲ.
ತುಂಬ ಚೆನ್ನಾಗಿ ತೊಳಿ, ಮಣ್ಣು ತುಂಬ ಇದೆ ನೋಡಿ, ಇಷ್ಟು ಸಣ್ಣ ಕಟ್ ಮಾಡ್ತಾ ಇದ್ದೀರಿ.
ಅಪ್ಪ ಹೇಳ್ತೀನಿ,
ದಿವಿ, ಬೆಳಗ್ಗೆಯಿಂದ ಏನು ಮಾಡ್ತಿದ್ದವ? ಅಮ್ಮ ಹೊಡೆದ್ಲ ನಿಂಗೆ? ಎಷ್ಟು ಸಲ ಹೊಡೆದ್ಲು? ತುಂಬ ಸಲ ಹೊಡೆದ್ಲ? ಬೈಲಿ ಬಂತಿದ್ದಂಗೆ ಕಂಪ್ಲೇಂಟ್ ಹೇಳ್ತಾನೆ ಗೈಸ್, ಅಮ್ಮ ಹೊಡೆದ್ಲು.
ಹೇಳು ಹೇಳು.
ಇವಾಗ ಕ್ಯಾಮ್ರಾ ಹಿಡ್ಕೊಂಬಂದಿದ್ದೆಲ್ಲ ನಾಚಿಕೆ ಆಗ್ಬಿಡ್ತು, ಓಡೋಗ್ಬಿಟ್ಟ. ಅದರೊಳಗೆ ಆಪರೊಳಗೆ ನಾನು ಕೀನಾಗಿ ಚುಚ್ಚುಬಿಟ್ಟು ಆ ವಾಪಲ್ಲೇ ಹಾಳು ಮಾಡ್ಬಿಟ್ಟ ಗೈಸ್.
ಇವಾಗ ಚೆನ್ನಾಗ್ ಮಾತಾಡಕ್ ಕಲ್ತ್ಕೊಂಡಿದ್ದೇನೆ ಫ್ರೆಂಡ್ಸ್.
ಮುಂಚೆ ಥರ ಅಲ್ಲ, ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡ್ತಾನೆ.
ಹೆಸ್ರುಗಳು ಬರಲ್ವೇನೋ, ಬೇರೆ ಎಲ್ಲ ಮಾತಾಡ್ತಾನೆ.
ನಾವು ಮಾತಾಡೋದೆಲ್ಲ ನೋಡ್ಕೊಂಡು
ಏನಾರ ನಾನು ಈ ಕೆಲ್ಸ ಮಾಡೋ ಅಂತ ನಾನೇ ಅವನ್ಗೆ ಹೇಳಿದ್ರೆ ಮಾಡಲ್ಲ, ಹಿಂಗೆ ಹೇಳ್ತಾನೆ ಫ್ರೆಂಡ್ಸ್ ಅವನು.
ಮಾಡಲ್ಲ ಮಾಡಲ್ಲ ಮಾಡಲ್ಲ.
ಹೇಳುತ್ತೀವ ಮಾಡಲ್ಲ
ಎತ್ತಿಕೋ.
ಮಾಡಲ್ಲ. ಆಪಲು ಅವ್ರ ಅಪ್ಪಗೆ ಫೋನ್.
ಅದು ಫೋನ್ ಮಾಡಿದ್ರೆ ಆಪಲ್ಲು.
ನಿಮ್ಗೇನಾಯ್ತು ಸರ್?
ಇದಕ್ಕಿದ್ದಂಗೆ ಏನಾಗ್ತಾ ಇದೆಯಾ ಖುಷಿ? ಓಯ್ ಖುಷಿ ಇದೆಯಾ? ಇದಕ್ಕಿದ್ದಂಗೆ ಏನಾಗ್ತಾವನೆ? ಅಯ್ಯೋ ಎತ್ಕೊಳಕ್ಕೆ ಆಯ್ತಲ್ಲ.
ಬಿಡಿ ಬಿಡಿ, ಯಾರು ಬರಲ್ಲ ಬಿಡಿಗೆ. ಏನ್ ಗೊತ್ತಾ, ಫೋನ್ ಮಾಡ್ಬಿಟ್ಟು ಅಮ್ಮ ಅಪ್ಪ ಫೋನ್ ಅಂತ ಅಂದ. ಅದಕ್ಕೆ ಮಾಡ್ಕೊಟ್ಟೆ. ಏನ್ ಅನ್ಕೋ, ಅಪ್ಪ ಗೋಬಿ, ಅಪ್ಪ ಗೋಬಿ. ಆಮೇಲೆ
ಮುಂಚೆ ಆದ್ರೆ ಇವಳು ಹೇಳ್ಕೊಟ್ಟಿದ್ಲು ಅಂತ ಅನ್ಬೋದಿತ್ತು, ಇವಾಗ ಇವಳು ತಿನ್ನೋದ್ ಬಿಟ್ಟಿದ್ದಾಳಲ್ವಾ?
ನಾನ್ ತಿನ್ನೋದಿಲ್ಲ. ಆಮೇಲೆ ಗೋಬಿ ಗೋಬಿ ಆಯ್ತಾ. ಮತ್ತೇನೆ ಅಪ್ಪ ಆಪಲ್ ಬನಾನಾ. ಈ ಬನಾನಾ ಅನ್ನೋದೊಂದು ಗೊತ್ಬಿಟ್ಟೈತೆ, ಅದು ಬನಾನಾ ಬನಾನಾ. ಪಾಪಗೆ ಹಾಲ್ ಕೊಟ್ರೆ ಇವನ್ಗೂ ಹಾಲ್ ಕೊಡ್ಬೇಕು ಫ್ರೆಂಡ್ಸ್. ಬಾಟ್ಲಲ್ಲಿ ನಾನು
ಅಳೋದು ನಡ್ಕೊಂಬಿಡೋದು
ಅಂತ ಹೇಳೋದು, ಅವನು ಬೇಕು ಬೇಕು ಅಂತ.
ನೋಡಿ, ನೆನ್ಸಿದ್ಕೆ ಗೋಬಿ ಅಂತ ಬಂದಿದೆ.
ಗೋಬಿ ಗೋಬಿ ತಗೊಳಲ್ವಂತೆ ನಾಳೆ,
ತರಲ್ಲ ಕಣ, ನಿಮ್ಮ ಅಮ್ಮನ ಹತ್ರನೇ ಮಾಡಿಸ್ಕೊಂಡ್ ತಿನ್ನು ಬೇಕಾದ್ರೆ.
ತರಲ್ಲ
ನೀ ತಿನ್ಬೇಕು ಅಂದ್ರೆ. ತರಲ್ಲ, ತಂದ್ ಕೊಡಲ್ಲ, ನಿನಗಂತೂ ಕೊಡ್ಸಲ್ಲ.
ನೋಡಿ ಹೆಂಗ್ ಅಂತ. ಅದೇ ಅಲ್ಲ, ಏನು ಗೊತ್ತಾ ಫ್ರೆಂಡ್ಸ್, ಇವನು ಇಲ್ಲಿ ಮಾತಾಡ್ತಿದ್ದಾನ, ಅದು ಪಕ್ಕದ ಮನೆಯವ್ರು ಯಾರೋ ಬಂದು ಮಾತಾಡ್ಸ್ಲಿ,
ಹಾ ಓಡೋಯ್ತಾನೆ ಸೈಲೆಂಟ್, ಒಂಥರ ನಾಚ್ಕೋತಾನೆ.
ತಗೊಂಡು ಬಿಡೋದು ಆತರ ಮಾಡ್ತಾನೆ.
ಎಲ್ಲಿ ವಿಡಿಯೋದಲ್ಲೇ ಮಾತಾಡಲ್ಲ, ನಾಚ್ಕೊಳತ್ತೆ. ಹಲೋ ಮನೆ ಮಾತಾಡು. ದಿವಾ, ಐಸ್ ಕ್ರೀಮ್ ಬೇಕಾ? ಗೋಬಿ ಬೇಕಾ? ಹಾಫ್ ಬಾಯ್ಲ್ ಬೇಕಾ? ಏನ್ ಬೇಕು? ಹಣ್ಣು ಬೇಕಾ? ಆಯ್ತು ತಿನ್ನಪ್ಪ, ನಮ್ಮ ಮಾತು ಕೇಳಲ್ಲ.
ಪಾಪಕ್ಕೆ ಖುಷಿಗೆ ರಾಮಸೀತೆ ಮಾಡಿದ್ರು. ಖುಷಿ ಇಲ್ಲಿ ನೀನ್ ಮಾಡ್ಬೇಕಪ್ಪ, ಇಲ್ಲಿ ಇಲ್ಲಿ ನೋಡ ಅಣ್ಣ ಮಾಡ್ತಾನೆ, ರಾಮ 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 ಸೀತೆ ಮಾಡರ ನಾಚಿಕೆ ಅದಕ್ಕೆ. ಏಯ್ ಇಲ್ಲಿ ಗುಂಡಮ್ಮ ನೋಡ, ರಾಮ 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 ಸೀತೆ. ಎರಡು ಕೈಲಿ ಬಡಿದ್ಯಲ್ಲ ಬಡಿ ಮನ್ನಿಗೆ, ಹಂಗೆ ರಾಮ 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 ಸೀತೆ ಜಯ ಜಯ ರಾಮ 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 ಸೀತೆ. ಏನಾಗುತ್ತೆ ಫ್ರೆಂಡ್ಸ್, ಇವ್ನಿಗೆ ನಮಗೆ ತೋರ್ಸ್ಕೊಟ್ರೆ ಮಾತ್ರ ಮಾಡ್ತಿದ್ದ. ನಮ್ ದಿವ ಏನಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಅವ್ರ ಅಪ್ಪನ ಜೊತೆ ಮನ್ಗಿರೋನು ಇನ್ನೂ ನೈಟ್ ಡ್ಯೂಟಿ ಅಲ್ವಾ, ಮುಗಿಸ್ಕೊಂಡ್ ಇವ್ರು ಮನ್ಗಿದ್ರು. ಹಂಗೇನ ಅವನು ಪಾಪ ದಿವನು ಮನ್ಗಿದ್ದ. ಮನಗ್ದಾಗ ಏನ್ ಮಾಡೋನು ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಹಿಂಗ್ ಬಡ್ಕೊಂಡ್ ಹಿಂಗ್ ದೇವ್ರನ್ನ ನೋಡ್ಕೊಂಡ್ ಕುತ್ಕೊಳ್ಳೋನು. ಕೃಷ್ಣನ್ ಫೋಟೋ ಹಾಕಿದ್ವು ಹಳೆ ಮನೇಲಿ, ಹಂಗ್ ಬಡ್ಕೊಂಡ್ ಹಿಂಗ್ ಕುತ್ಕೊಳ್ಳೋನು. ನಾನೇನಾರು ಬಾಗ್ಲು ತಕೊಂಡ್ ಒಳಗಡೆ ಹೋಗ್ತಾರಂಗೇನೆ ಅವ್ನ್ ಏನ್ ಮಾಡೋನು ಅಂದ್ರೆ ಇಲ್ಲಿ ಹಿಂಗ್ ಹಿಂಗ್ ತೋರ್ಸೋ ನಿಂಗೆ, ಈ ಏಜ್ ಅಲ್ಲಿ ಹಿಂಗ್ ತೋರ್ಸೋ ನಿಂಗೆ ಗುಡ್ Morning ಅಂತ.
Good morning.
ರಾಮಸೀತನ ಅಷ್ಟೇ ನಾನು ಹೇಳ್ತಾನೆ ಇಲ್ಲ, ಒಂದೇ ಸಲ ಹೇಳ್ಕೊಟ್ಟಿದ್ದೆ ಅಷ್ಟೇನೆ. ರಾಮಸೀತ ದೇವ್ರ ನೋಡ್ಕೊಂಡ್ ಮಾಡೋನು, ಆಮೇಲೆ ನನ್ ಬಾಗ್ಲು ತಕೊಂಡ್ ಹೋಗ್ತಾರಂಗೇನೆ ಗುಡ್ ಮಾರ್ನಿಂಗ್ ಅಂತ ಅವ್ನಿಗೆ ಹಿಂಗ್ ತೋರ್ಸೋನು. ಈಗ್ಲೂ ಅಷ್ಟೇನೆ ಹಂಗೆ ಮಾಡೋದು. ಓಕೆ ದಿವಾ, ಓಕೆ ಓಕೆ ಹೇಳು ಹೇಳು ಓಕೆ ಡನ್. ಆಪಲ್ ತಿಂತ ಇದೀನಿ ಅಂತ ಬೈತಾ ಇದ್ದಾನೆ. ನನ್ನ ಹೊಡೆದ್ಬಿಟ್ರೆ ಫ್ರೆಂಡ್ಸ್ ಏನ್ ಮಾಡ್ತಾನೆ ಅಂದ್ರೆ, ಅಪ್ಪ ಬರ್ಲಿ ಐತೆ ಹಂಗೇನೆ ಮಾತಾಡೋದು. ಅವ್ನು ಮಾತಾಡಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳೋಣ ಅನ್ಕೋತೀನಿ, ಇವನ್ ಬೇರೆ ಸ್ಟಾರ್ಟ್ ಆಗಿರುತ್ತೆ ಅವಾಗ. ನಿಜವಾಗ್ಲೂ ಮಾತಾಡೋದು ನೀವು ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ನಾನು ಈ ಥರ ಮಾತಾಡೋ ಮಕ್ಳುಗಳೇ ನೋಡಿಲ್ಲ, ತೊದ್ಲು ತೊದ್ಲು ಮಾತ್ಗಳು ಮಾತಾಡೋದಿಲ್ಲ. ನಾನು ನೋಡಿ ಮಾಡೋದು ಬಿಟ್ಬಿಟ್ಟು ನಮ್ಮನೆ ಸ್ಟೋರಿ ಹೇಳ್ತಾ ಇದ್ದೀನಿ.
ನೋಡಿ, ಅದೆಲ್ಲ ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ. ಸೊ ಇವರು ಕಾರ್ಯ ಕ್ಲೀನಿಂಗ್ ಕಾರ್ಯ ನೋಡಿ ಎಷ್ಟೊಂಥರ ಇದೆ.
ಹೆಂಗಿರು ಕ್ಲೀನ್ ಮಾಡ್ಬೇಕು ಅಂತ ಇಲ್ಲೇ ಆಗ್ತಾ ಇದ್ದೀನಿ ನಾನು. ಅಷ್ಟೊಂದು ಇದ್ ಮಾಡಿಟ್ಟವ್ರು ನಮ್ಮನೆ ಮಕ್ಳು.
ಇವಾಗಲೂ ಅಷ್ಟೇ ಕಿತ್ತಾಡ್ತಾ ಇದ್ದಾರೆ ಇಲ್ಲಿ ಮೊಟ್ಟೆಗೋಸ್ಕರ. ಆಫ್ ಆಯಿಲ್ ಹಾಕೊಟ್ಟಿದ್ದೆ,
ರೂಮ್ ಇಂದ ಹಿಡ್ದು, ಹಾಲಿಂದ ಹಿಡ್ದು, ಒಂದು ವಾಶ್ರೂಮ್ ಇಂದ ಹಿಡ್ದು ಎಲ್ಲಾನು ಒಂದ್ ಕಡೆಯಿಂದ ಕ್ಲೀನ್ ಮಾಡ್ಕೊಬರ್ಬೇಕು ನಾನು ಇವಾಗ.
ಮೊಟ್ಟೆ ಕ್ಲೀನ್ ಮಾಡೋಕಲ್ಲ ಅಂದ್ಬಿಟ್ಟು ಅಲ್ಲಲ್ಲೇ ಹಾಕೊಂಡಿದ್ದಾಳೆ ಎಲ್ಲ. ಏಯ್,
ಖುಷಿಗೆ ಎದುರಿಸ್ತಾರೆ ನೋಡಿ ಫ್ರೆಂಡ್ಸ್ ಹೆಂಗವನೆ ಅಂತ.
ಸೊ ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಡ್ತಾ ಇದ್ರೆ ನಾವೇ ಹೆಚ್ಕೊಡ್ಬೇಕಂತೆ, ಕಟ್ ಮಾಡಕ್ ಬರಲ್ಲ.
ಸಣ್ಣದಾಗೆ ಫುಲ್ಲು ಕಟ್ ಮಾಡಕ್ ಬರಲ್ಲ ಅಂತ ಅಷ್ಟೇ. ನಮಗೂ ಕಟ್ ಮಾಡಕ್ ಬರುತ್ತೆ, ನೀವು ಇಲ್ದೋದಾಗ ನಾನೇ ಮಾಡೋದು ಇಲ್ಲ. ನೋಡಿ ನಮ್ಮನೆಯವ್ರು ಈರುಳ್ಳಿ ಹೆಚ್ಚೋದು ಎಷ್ಟು ಚೆನ್ನಾಗಿ ಹೆಚ್ಚಿದ್ದಾರೆ. ಅರೆ ನನಗೆ ಆ ಥರ ಹೆಚ್ಚಕ್ಕೆ ಬರಲ್ಲ, ಸಣ್ಣ ಫುಲ್ಲು ಸಣ್ಣದಾಗೆ. ಅದೇ ಹೋಟ್ಲುಗಳೆಲ್ಲ ಅಲ್ಲ, ಹೋಟ್ಲು ಅಂತೀನಿ, ಹೋಟ್ಲಲ್ಲೂ ಹಂಗೆ ಹೆಚ್ಚುತ್ತಾರೆ. ಆಮೇಲೆ ಮದುವೆ ಫಂಕ್ಷನ್ಗಳಲ್ಲಿ ಭಟ್ರುಗಳು ಹೆಚ್ಚುತ್ತಾರಲ್ಲ, ಹಂಗೆ ಹೆಚ್ಚುತ್ತಾರೆ.
ಕೆಲ್ಸಕ್ಕೆ ಹೋಗಿದ್ದೆ ನಮ್ಮ ಅಡುಗೆ ಕೆಲ್ಸಕ್ಕೆ.
ಹೌದಾ? ವಯಸ್ಸಾಗ್ಬಿಟ್ಟಿದೆ ಫ್ರೆಂಡ್ಸ್, ನೋಡಿ ಬಿಳಿ ಕೂದಲಾಗ್ಬಿಟ್ಟಿದೆ ಗಡ್ಡದ ಹತ್ರ.
ಅದೇನೋ ಗೊತ್ತಿಲ್ಲ, ಅದೊಂದು ಜಾಗದಲ್ಲಿ ಮಾತ್ರ ಆಗೈತಿ.
ಅದೊಂದೇ ಜಾಗ ಫ್ರೆಂಡ್ಸ್ ಆಗಿರೋದು. ಯಾಕೆ ಅಂದ್ರೆ ಇವರು ಏನ್ ಹಚ್ಕೊಂಡು ಹತ್ರ ಆಗಿರೋದು, ಮೆಹಂದಿ ಹಚ್ಕೊಂಡು.
ಹಾಂ, ಮೆಹಂದಿ
ಇವಾಗ ನಾವು ಅವರಿಗೆ ಮೆಹಂದಿ ತಂದು ಹಾಕೋಣ ಬನ್ನಿ.
ಇದೆಯಾ?
ಸ್ನಾನಕ್ಕೆ ಹೋಗ್ತಾರೆ. ಇದೆ. ಅಪ್ಪ ಬಿದ್ದೆ ಬಿಡುವೆ ಮಧು. ಅಪ್ಪ ಎಲ್ಲಿ ಇಟ್ಟಿದ್ದೇನೋ, ಇಲ್ಲೇ ಇದೆ. ಇವಾಗ ಹಾಕೋಣ. ಹಾಕ್ಲಾ?
ಕಣ್ಣು ಸಿಕ್ಕಾಪಟ್ಟೆ ಬರೀತಿದೆ, ಸಿಕ್ಕಾಪಟ್ಟೆ ಖಾರ ಈರುಳ್ಳಿ.
ಅಪರೂಪಕ್ಕಲ್ವಾ ಬರ್ತಾನೆ ಇಲ್ಲ ಫ್ರೆಂಡ್ಸ್ ಅದು.
ಗಟ್ಟಿಗಾಗಿದೆಯಾ?
ಹಾಕ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ.
ಇದು ಡ್ಯೂಟಿ ಬಟ್ಟೆ ಹಿಂಗ್ ಮಾಡ್ಬಿಟ್ಟಿದ್ದಾಳೆ, ಅದು ಹೋಗುತ್ತ? ಅದು ಇರಿಟೇಷನ್ ಅವಳು.
ಸಾರಿ ಮುದ್ದು ಮೋರಿಗಾಕು,
ನೀನ್ ಸಾರಿ ತಗೊಂಡ್ ನೀನು ಹೋಗಲ್ಲ ಬಟ್ಟೆ ಆದ್ರೆ.
ಏನಾಗಲ್ಲ ಬಿಡಿ. ಓಹೋ, ಇವ್ರು ಆಲ್ ಫ್ಯಾಕ್ಟ್ರಿಲಿ ಆಯಿಲ್ ಎಲ್ಲ ಮಾಡ್ಕೊ ಬರ್ಬೋದು.
ಫ್ಯಾಕ್ಟ್ರಿಲಿ ಏನಾರ
ನಾನು ಒಂದೊಂದ್ ಚೂರು ಫ್ರೆಂಡ್ಸ್ ಒಂದ್ ಚುಂಟ ಆಗಿರೋದದು.
ಅದು ಅಸಹ್ಯ ಕಾಣುತ್ತೆ, ಅದು ಹೋಗೋದೇ ಇಲ್ಲ ತುಂಬಾ ದಿನ.
ಅಯ್ಯಯ್ಯ ಸಾಕು
ಆಯಿಲ್ ಆದ್ರೆ ಹೋಗ್ಬಿಡುತ್ತೆ.
ನೋಡಿ ಫ್ರೆಂಡ್ಸ್, ಬೋಳ ಬೋಳ ಇನ್ನೊಂದ್ ಸ್ವಲ್ಪ ದಿನ ಇರೋ ಕೂದಲೆಲ್ಲ ಉದ್ರೋಗುತ್ತೆ.
ಯಾವಳೋ ಒಬ್ಳು ಹೇಳ್ತಿದ್ದು ಗೈಸ್, ಯಾರು ಕಣ್ಣು ಹಾಕಲ್ಲ.
ನೋಡಿ ಈರುಳ್ಳಿ ಹೆಚ್ಚಿ ಫೈನಲಿ ಮುಗಿಸಿದ್ದಾರೆ, ಹೆಚ್ಚಾಗಿದೆ. ಇವಾಗ ನಾವು ಮನೆ ಕೆಲಸಗಳು ಮಾಡ್ಕೋಬೇಕು. ನೋಡಿ ನೋಡಿ ಕುರ್ಕುರೆ ತಿನ್ನಿ ಎಲ್ಲ ಅಂಡಿ. ಇದು ನಾನು ಅಂಡಿರೋದು, ಇವ್ರು ಅಂಡಿದ್ದಾರೆ ಅಂತ ನಾನು ಅಲ್ಲೇ ಹಾಕೊಂಡಿದ್ದೀನಿ ಅಷ್ಟೇನೆ. ಇದೆಲ್ಲ ನನ್ನ ಮಕ್ಕಳೇ ಅಂಡಿರೋದು. ಅಲ್ಲ ನಾನು ಚೂರು ಚೂರೇ ಬಿದ್ದಿದೆ.
ಈರುಳ್ಳಿ ಪಾಪ
ನಾನು ಕ್ಲೀನಾಗಿ ತೊಳೆಯಲ್ಲ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್, ಇವರು ಮಣ್ಣಿರೋದ್ರಿಂದ ಹೆಂಗೆಂಗ ಹಾಕ್ತೀಯಾ ಅಂತ ಅಂದ್ಬಿಟ್ಟು ಇವರೇ ತೊಳಿತಿದ್ದಾರೆ.
ಮಣ್ಣಿತ್ತು
ನನಗೆ ತೊಳೆಯಕ್ ಬರಲ್ವಾ?
ಅಂತ.
ಲೇಸಿ ಫೆಲ ನೀನು.
ಅಯ್ಯೋ ಯಪ್ಪ ನೋಡಿ, ಅದೇ ಇವ್ರು ಇಲ್ದೆ ಹೋದಾಗ ನಾನು ಏನಾರು ಅಡ್ಗೆ ಮಾಡಿರ್ಲೆ ತಿಂಡಿ ಮಾಡಿರ್ಲೆ, ಮುದು ಚೆನ್ನಾಗೈತೆ ಮುದು ಅಂತ ಅಂತ ತಿಂತಾರೆ.
ಅವಾಗ ಕಾಣುತ್ತಲ್ಲ ಕಣ್ಣು, ಇವಾಗ ಕಣ್ಣಿಗೆ ಕಾಣುತ್ತಲ್ಲ ಇದು.
ಹಾ ಹಾ ಸುಂದ್ರ.
ರೆಡಿ.
ತೊಳ್ದು ರೆಡಿ ಆಯ್ತಾ?
ನನ್ನ ಮಕ್ಕಳನ್ನೆಲ್ಲ ಆಚೆ ಕೂಡ್ರಿಸ್ಬಿಟ್ಟು ಇವ್ರು ಕ್ಲೀನ್ ಮಾಡ್ಕೊತಾ ಇದ್ದಾರೆ ಗೈಸ್. ಫೈನಲಿ ಮನೆ ಕ್ಲೀನ್ ಆಯ್ತು. ಮತ್ತೆ ಬಂದು ಅಂಡದೀಗ. ಅಪ್ಪ ಮಕ್ಳದ್ದು ಏನು ಕೆಲಸ ಹೇಳು? ಮತ್ತೆ ಗಲೀಜು ಮಾಡೋದು. ಓಕೆನಾ?
Okay okay.
Finally ಎಲ್ಲ ಕೆಲಸ ಮಾಡಿ ಅವ್ರ ಮಗುಂಗೆ ದೋಸೆ ತಿನ್ನಿಸ್ತಾ ಇದ್ದಾರೆ ನೋಡಿ ಗೈಸ್. ಪಲ್ಯನೂ ಮಾಡಿಕ್ಕಿದ್ದಾರೆ, ಇಲ್ಲೊಬ್ಬ ತಿಂತಾ ಇದ್ದಾನೆ. ಸೊ ನೋಡಿ, ಮೊಟ್ಟೆ ಹಾಕ್ಬಿಟ್ಟು ಪಲ್ಯ ಮಾಡಿ ಇಟ್ಟಿದ್ದಾರೆ. ಸೊ ನಾನು ದೋಸೆ ಬಿಡ್ತಾ ಇದ್ದೀನಿ ಇಲ್ಲಿ. ಅವ್ರ ಮಗುಂಗೆ ತಿನ್ಸಾಕ್ತಿದ್ದಂಗೆ ಕೊಡಬೇಕೀಗ. ಇಷ್ಟದಕ್ಕ ಪಟ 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 ಅಂತ ಎಲ್ಲ ಮುಗಿಸ್ಬಿಟ್ರು.
ಬಿಗ್ ಬಾಸ್ ಬರೋಷ್ಟೊತ್ತಿಗೆ
ನಮಗೆ ಎರಡು ಮಕ್ಕಳನ್ನ ಸ್ನಾನ ಮಾಡಿಸಿ.
ಎರಡು ಮಕ್ಳು ಸ್ನಾನ ಮಾಡಿಸಿ, ಮನೆ ಕೆಲಸ ಮುಗಿಸಿ, ಆ ಪಲ್ಯ ಮಾಡಿ, ಮತ್ತೆ ಬಟ್ಟೆಗಳು ಹಾಕಿದೆ ಫ್ರೆಂಡ್ಸ್. ಅದನ್ನ ಒಣಗಿ ಹಾಕಿಲ್ಲ, ಬಟ್ಟೆ ಒಣಗಾಕಿ ತಗೊಂಡಿಟ್ಟು ಮತ್ತೆ ಬಟ್ಟೆ ಒಣಗಾಕಿ ಬಂದು ಬಿಗ್ ಬಾಸ್ ಸ್ಟಾರ್ಟ್ ಆಗೋಷ್ಟ್ರಲ್ಲಿ ಕೂತ್ಕೊಂಡು ಬಿಗ್ ಬಾಸ್ ಆಗ ಒಂದು ಸೀನ್ ಆಗಿ ಅಡ್ವರ್ಟೈಸ್ ಬಂದಿದೆ. ಮತ್ತೆ ಇನ್ನೊಂದ್ಸಲ ಕೂತಿದ್ದೀನಿ, ನೋಡೋಣ ಏನಾಗಿತ್ತು ಅಂತ. ನೋಡಕ್ಕೆ ಆಗ್ತದೆ. ಬೆಳಗ್ಗೆ ಹೊತ್ತು ಈ ಮಕ್ಳದ, ಸಂಜೆ ಹೊತ್ತು ನಮ್ ಗಂಡಂದು.
ಏನು ನೀನು
ಅಂದ್ರೆ ಬೇಗ ಮಂಕೋಬೇಕು, ಅರ್ಧ ಬರ್ಧ ನೋಡೋದು ಡೈಲಿ ಬೇಗ ಮಂಕೊಳ್ಳೋದು.
ಬೆಳಗ್ಗೆ ಹೊತ್ತು ನೋಡು.
ಬೆಳಗ್ಗೆ ಹೊತ್ತು ಮಕ್ಳು ಬಿಡಲ್ಲ ನೋಡಕ್ಕೆ, ಟೈಮೇ ಇರಲ್ಲ ನೋಡಕ್ಕೆ ಅನ್ಕೊಳ್ಳಿ.
ದೋಸೆ ಬರ್ತಾ ಇದೆ. ಇದು ಯಾವೇ ಬರ್ತಾ ಇಲ್ಲ ಗೈಸ್.
ತಾವೇ ತಾವೇ ಆಗುತ್ತೆ.
ಇದನ್ನ ಬಿಸಾಕ್ಬಿಟ್ಟು ಬೇರೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಟಿವಿ ಎಲ್ಲ ಆಫ್ ಮಾಡಿಬಿಟ್ಟು ಇವಾಗ ಮಲ್ಕೊಳಕ್ಕೆ ಹೋಗ್ತಿದ್ವಿ ಗೈಸ್. ಇನ್ನು ಬಿಗ್ ಬಾಸ್ ಬರ್ತಿತ್ತು. ನಮ್ಮ ನವಿಗೆ ಬೇಜಾರು, ಬಿಗ್ ಬಾಸ್ ಫುಲ್ ನೋಡೋಕೆ ಬಿಡೋಲ್ಲ ಇವರು ಅಂತ.
ಎಸ್.
ಸೊ ಪಾಪ ಗಾಲೆ ತಿಕ್ಕೋತಾ ಇದ್ದಾಳೆ. ಸೊ ಇವನು ಯಾ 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 ಅನ್ಕೊಂಡ್ ಬಂದವನೇ, ನನಗೊಂಚೂರು ಸಿಗುತ್ತಾ ಅಂತ. ಸಿಗಲ್ಲ ಮಗನೇ ನಿನಗೆ. ಖಾಲಿ ನೋಡು, ಖಾಲಿ ಖಾಲಿ ಖಾಲಿ. ಅದು ನೋಡಿದೆ, ಕ್ಯಾಂಡಲ್ ಇಟ್ಕೊಂಡು ಆಟ ಆಡ್ತೈತಿ.
ಒಂದ್ ಲೋಟ ನೀರು ಕೊಟ್ರೆ ಹಂಗೆ.
ಕುಡಿಯಕ್ಕ. ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.
ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.
ಬಾಯ್ ಬಾಯ್.
ಹಂಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.